ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. ಫ್ಯಾಮಿಲಿ ಪಾಲಿಟಿಕ್ಸ್ ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜಕಾರಣ ಅಂದ್ರೆ ಅದರಲ್ಲಿ ಜಾತಿ ಸಮೀಕರಣ, ರಾಜಕಾರಣ ಅಂದ್ರೆ ಅದರಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್. ಬಹಳಷ್ಟು ಬಾರಿ ಮಾತಾಡ್ತಾ ಇರ್ತೀವಿ, ಯಂಗ್ಸ್ಟರ್ಸ್ ಅನ್ನ ತರಬೇಕು, ಸಾಮಾನ್ಯ ಕಾರ್ಯಕರ್ತರನ್ನ ತರಬೇಕು, ಕಾರ್ಯಕರ್ತರನ್ನ ಬಲಗೊಳಿಸಬೇಕು ಅಂತ. ಆದ್ರೆ ಪ್ರತಿ ಬಾರಿಯ ಎಲೆಕ್ಷನ್ ನಲ್ಲೂ ಕೂಡ ಫ್ಯಾಮಿಲಿ ಪಾಲಿಟಿಕ್ಸ್ ಜೋರಾಗಿ ಮೇಳೈಸುತ್ತೆ. ನಮ್ಮ ನಮ್ಮ ಫ್ಯಾಮಿಲಿ ಸದಸ್ಯರಿಗೆ ಟಿಕೆಟ್ ಕೊಡಬೇಕು ಅಂತ ಪ್ರಬಲ ನಾಯಕರು ಪಟ್ಟು ಹಿಡಿದು ಕೂತು ತಮ್ಮ ಪಟ್ಟನ್ನ ಅಲ್ಲಿ ಮಣಸ್ಕೊಳ್ತಾರೆ. ಈ ಬಾರಿಯೂ ಕೂಡ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳಲ್ಲೂ ಕೂಡ ಫ್ಯಾಮಿಲಿ ಪಾಲಿಟಿಕ್ಸ್ಗೆ ಮಣೆ ಹಾಕಲಾಗಿದೆ. ಹಾಗಾದ್ರೆ ಪಾಲಿಟಿಕ್ಸ್ ಅಂದ್ರೆ ಅದು ಫ್ಯಾಮಿಲಿ ಪಾಲಿಟಿಕ್ಸಾ? ಇವತ್ತಿನ ಚರ್ಚಾ ಕಾರ್ಯಕ್ರಮದ ಪ್ರಮುಖ ವಿಷಯ ಇದು. ಲೋಕಸಮರದ ಅಖಾಡ ರೆಡಿಯಾಗಿದೆ. ಮೂರೂ ಪಕ್ಷಗಳಲ್ಲಿ ಫ್ಯಾಮಿಲಿ ಪಾಲಿಟಿಕ್ಸ್ ಜೋರಾಗಿದೆ. ಕಾಂಗ್ರೆಸ್ನಲ್ಲಿ ಸಚಿವರು, ಶಾಸಕರ ಮಕ್ಕಳು, ಸಂಬಂಧಿಗಳಿಗೆ ಟಿಕೆಟ್ ನೀಡಲಾಗಿದೆ. ಬಿಜೆಪಿ ಜೆಡಿಎಸ್ ನಲ್ಲೂ ಕೂಡ ಕುಟುಂಬ ರಾಜಕಾರಣದ ಅಬ್ಬರ ಇದೆ. ಮಕ್ಕಳಿಗೂ ಟಿಕೆಟ್, ಸಂಬಂಧಿಕರಿಗೂ ಟಿಕೆಟ್, ಒಬ್ಬರ ಮೇಲೆ ಒಬ್ಬರು ಆರೋಪ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹೆಂಗಿದೆ ಅಂದ್ರೆ, ಆ ಆರೋಪ ಮಾಡಿಕೊಂಡ್ರು ಕೂಡ ಕನ್ನಡಿ ಹಿಡಿದ ಹಾಗಾಗತ್ತೆ. ಮೂರು ಪಕ್ಷದಲ್ಲೂ ಕುಟುಂಬ ರಾಜಕಾರಣದ್ದೇ ಮಾತು. ಕುಟುಂಬ ರಾಜಕೀಯ ಯಾರು ಹೆಚ್ಚು ಯಾರು ಕಡಿಮೆ ಅಂತ ಹೇಳೋದಕ್ಕಾಗೋದಿಲ್ಲ. ಕುಟುಂಬ ರಾಜಕಾರಣದ ಬಗ್ಗೆ ಯಾರೂ ಮಾತಾಡೋ ಹಾಗೆ ಇಲ್ಲ. ಫ್ಯಾಮಿಲಿ ಪಾಲಿಟಿಕ್ಸ್ ನಲ್ಲಿ ಕಾರ್ಯಕರ್ತರಿಗೆ ಜಾಗ ಎಲ್ಲಿದೆ ಅನ್ನೋದು ಪ್ರಶ್ನೆ. ಹಾಗಾದ್ರೆ ಫ್ಯಾಮಿಲಿ ಪಾಲಿಟಿಕ್ಸ್ ಯಾವ ಯಾವ ಪಕ್ಷದಲ್ಲಿ ಯಾವ ರೀತಿ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಈ ಬಾರಿಯ ಟಿಕೆಟ್ಸ್ ನ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀವಿ ನಾವು. ಚಿಕ್ಕೋಡಿ ಟಿಕೆಟ್ ಪ್ರಿಯಾಂಕಾ ಜಾರಕಿಹೊಳಿಗೆ ಕೊಡಲಾಗಿದೆ, ಸತೀಶ್ ಜಾರಕಿಹೊಳಿ ಅವರ ಪುತ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ಗೆ ಬೆಳಗಾವಿ ಟಿಕೆಟ್ ಕೊಟ್ಟಿದ್ದಾರೆ. ಇಬ್ಬರು ಸಚಿವರ ಮಕ್ಕಳಿಗೆ ಟಿಕೆಟ್ ಸಿಕ್ಕಿದೆ. ಇನ್ನು ಬಾಗಲಕೋಟೆಯಲ್ಲಿ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತಾ ಪಾಟೀಲ್ಗೆ ಟಿಕೆಟ್ ಕೊಟ್ಟಿದ್ದಾರೆ. ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಬೆಂಗಳೂರು ದಕ್ಷಿಣದಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಪುತ್ರಿ ಸೌಮ್ಯ ರೆಡ್ಡಿಗೆ ಟಿಕೆಟ್ ಕೊಟ್ಟಿದ್ದಾರೆ. ದಾವಣಗೆರೆಯಲ್ಲಿ ಸಚಿವ ಮಲ್ಲಿಕಾರ್ಜುನ ಪತ್ನಿ ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಶಿವಮೊಗ್ಗದಲ್ಲಿ ಮಧು ಬಂಗಾರಪ್ಪ ಸಹೋದರಿ ಗೀತಾ ಶಿವರಾಜ್ ಕುಮಾರ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಇನ್ನು ಕೊಪ್ಪಳದಲ್ಲಿ ರಾಘವೇಂದ್ರ ಹಿಟ್ನಾಳ್ ಸಹೋದರ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಮಂಡ್ಯದಲ್ಲಿ ಶಾಸಕ ಪುಟ್ಟಸ್ವಾಮಿ ಗೌಡ ಸಹೋದರ ವೆಂಕಟರಮಣೇಗೌಡ ಅವರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಕಾಂಗ್ರೆಸ್ನ ಕಥೆ ಹೀಗೆ, ಇನ್ನು ಜೆಡಿಎಸ್ ಕಥೆ ಹೇಗೆ?
ಜೆಡಿಎಸ್ನಲ್ಲಿ ಸದ್ಯಕ್ಕೆ ಹಾಸನದಲ್ಲಿ ಯಾವುದೇ ಟೆನ್ಷನ್ ಇಲ್ಲ. ಪ್ರಜ್ವಲ್ ರೇವಣ್ಣ ಅವರಿಗೆ ಟಿಕೆಟ್ ಫೈನಲ್ ಮಾಡಲಾಗಿದೆ. ಹಾಲಿ ಸಂಸದರು ಹೌದು, ಆದರೆ ರೇವಣ್ಣ ಅವರ ಪುತ್ರ. ಇದರ ಜೊತೆಗೆ ಮಂಡ್ಯದಲ್ಲಿ ಮೊದಲಿಗೆ ನಿಖಿಲ್ ಕುಮಾರಸ್ವಾಮಿ ಅವರನ್ನ ನಿಲ್ಲಿಸಬೇಕು ಅನ್ನೋದು ಡಿಕೆ ಶಿವಕುಮಾರ್ ಅವರ HD Kumaraswamy ಅವರ ಆಸೆಯಾಗಿತ್ತು. ಆದ್ರೆ ಹೈಕಮಾಂಡ್ ಅದಕ್ಕೂ ಒಪ್ಪಲಿಲ್ಲ. ಹಾಗಾಗಿ ಕೊನೆಗೆ ಅವರೇ ನಿಂತ್ಕೊಂಡ್ರು. ಅಲ್ಲೂ ಕೂಡ ದೇವೇಗೌಡರ ಫ್ಯಾಮಿಲಿಯ ಮೆಂಬರೇ ನಿಲ್ತಾ ಇರೋದು, ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಶಾಸಕರು. ಇನ್ನು ಬೆಂಗಳೂರು ಗ್ರಾಮಾಂತರದಿಂದ ಬಿಜೆಪಿಯಿಂದ ಡಾಕ್ಟರ್ ಮಂಜುನಾಥ್ ಅವರನ್ನ ನಿಲ್ಲಿಸಲಾಗ್ತಾ ಇದೆ, HD ದೇವೇಗೌಡರ ಅಳಿಯ. ಇದು ಜೆಡಿಎಸ್ ಕತೆ. ಆದ್ರೆ ಬಿಜೆಪಿಯಲ್ಲೂ ಏನು ಕುಟುಂಬ ರಾಜಕಾರಣ ಇಲ್ಲ ಅಂತ ಹೇಳಕ್ಕಾಗಲ್ಲ. ಕುಟುಂಬ ರಾಜಕಾರಣದ ವಿಷಯಕ್ಕೆ ಬರೋದಾದ್ರೆ ಸದ್ಯಕ್ಕೆ ಈಶ್ವರಪ್ಪ ಅವರನ್ನ ಹೊರತುಪಡಿಸಿ ಬೇರೆ ಯಾರೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ರೋ ಎಲ್ಲರ ನಿರೀಕ್ಷೆಗಳು ಕೂಡ ಹೈಕಮಾಂಡ್ ಓಕೆ ಅಂತ ಹೇಳಿದೆ. ಶಿವಮೊಗ್ಗ ನಿರೀಕ್ಷೆಯಂತೆಯೇ ಬಿಎಸ್ವೈ ಕುಟುಂಬದ ಆಧಿಪತ್ಯ ಇದೆ. ಈಗಾಗಲೇ ಬಿವೈ ವಿಜಯೇಂದ್ರ ಶಾಸಕರು, ಮಾಜಿ CM HD DK Yediyurappa ಅವರ ಪುತ್ರ ರಾಘವೇಂದ್ರ ಅವರು ಹಾಲಿ ಸಂಸದರು, ಅವರಿಗೆ ಟಿಕೆಟ್ ನೀಡಿದ್ದಾರೆ. ಇನ್ನು ದಾವಣಗೆರೆಯಲ್ಲಿ ಸಿದ್ದೇಶ್ವರ್ ಅವರ ಪತ್ನಿಗೆ ನೀಡಲಾಗಿದೆ. ಪ್ರಭಾ ಮಲ್ಲಿಕಾರ್ಜುನ್ ಎದುರುಗಡೆ ಗಾಯತ್ರಿ ಸಿದ್ದೇಶ್ವರ್ ಅವರನ್ನ ನಿಲ್ಲಿಸಿದ್ದಾರೆ. ಈಗಾಗಲೇ ಅದ್ರ ಬಗ್ಗೆ ಬಹಳ ವಿರೋಧ ವ್ಯಕ್ತ ಆಗ್ತಾ ಇದೆ. ಇನ್ನು ತೇಜಸ್ವಿ ಸೂರ್ಯ, ರವಿ ಸುಬ್ರಹ್ಮಣ್ಯ ಅವರ ಅಣ್ಣನ ಮಗ, ಹಾಲಿ ಸಂಸದರು ಕೂಡ. ಬೆಂಗಳೂರು ಗ್ರಾಮಾಂತರದಲ್ಲಿ ನಾನು ಈಗಾಗಲೇ ಹೇಳಿದೆ, ದೇವೇಗೌಡರ ಅಳಿಯ ಡಾಕ್ಟರ್ ಮಂಜುನಾಥ್ ಅವರನ್ನ ಬಿಜೆಪಿಯಿಂದ ನಿಲ್ಲಿಸಲಾಗ್ತಾ ಇದೆ. ಚಿಕ್ಕೋಡಿಯಲ್ಲಿ ಅಣ್ಣಾ ಸಾಹೇಬ್ ಜೊಲ್ಲೆ. ಫ್ಯಾಮಿಲಿ ಪಾಲಿಟಿಕ್ಸ್ ಅನ್ನ ಪಕ್ಕಕ್ಕೆ ಇಟ್ಟು ಪಾಲಿಟಿಕ್ಸ್ ನಡೆಯೋದಕ್ಕೆ ಸಾಧ್ಯ ಇಲ್ವಾ ಅನ್ನೋದು ಇವತ್ತಿನ ಚರ್ಚೆಯ ವಿಷಯವಾಗಿದೆ. ಆದ್ರೆ ಪ್ರತಿ ಬಾರಿಯೂ ಕೂಡ ಪಾಲಿಟಿಕ್ಸ್ ಅಂತ ಬಂದ್ರೆ ತಮ್ಮ ತಮ್ಮ ಕುಟುಂಬದಲ್ಲಿ ತಮಗೂ ಬೇಕು, ತಮ್ಮ ಕುಟುಂಬಸ್ಥರಿಗೂ ಬೇಕು ಅನ್ನುವ ಮನಸ್ಥಿತಿಯಿಂದ ರಾಜಕಾರಣಿಗಳು ಹೊರಗೆ ಬರೋದಕ್ಕೆ ಆಗೋದೇ ಇಲ್ಲ ಅನ್ನೋ ಸನ್ನಿವೇಶ ಇದೆಯಾ ಅನ್ನೋದು ಸದ್ಯದ ಪ್ರಶ್ನೆಯಾಗಿದೆ. ಸಾಮಾನ್ಯ ಕಾರ್ಯಕರ್ತರು ಮನೆ ಮನೆಗೆ ತಿರುಗಿ ಪಕ್ಷವನ್ನ ಸಂಘಟಿಸ್ತಾರೆ, ಪಕ್ಷಕ್ಕೆ ವೋಟ್ ಮಾಡಿ ಅಂತ ಹೇಳ್ತಾರೆ. ಆದ್ರೆ ಟಿಕೆಟ್ ಕೊಡುವ ವಿಷಯ ಬಂದಾಗ ಮಾತ್ರ ಇದೆಲ್ಲವೂ ಪಕ್ಕಕ್ಕೆ ಸರಿದು ಹೋಗುತ್ತೆ. ಯಾಕೆ? ಬಹಳ ಕಡಿಮೆ, ಬಹಳ ಕಡಿಮೆ ಸಂಖ್ಯೆಯಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ಗಳನ್ನ ನೀಡಲಾಗತ್ತೆ. ಬಿಜೆಪಿಯೂ ಹೊರತಲ್ಲ, ಜೆಡಿಎಸ್ಸು ಹೊರತಲ್ಲ, ಕಾಂಗ್ರೆಸ್ಸು ಹೊರತಲ್ಲ. ಇದರ ಬಗ್ಗೆ ಮಾತನಾಡೋದಕ್ಕೆ ಗಣ್ಯ ಅತಿಥಿಗಳು ನಮ್ಮೊಂದಿಗೆ ಜಾಯ್ನ್ ಆಗ್ತಾ ಇದ್ದಾರೆ. ಬಿಜೆಪಿ ವಕ್ತಾರರು ಬರಬೇಕಾಗಿದೆ. ಕಾಂಗ್ರೆಸ್ ವಕ್ತಾರರಾದ ನಾಗರಾಜ್ ಯಾದವ್ ಅವರಿದ್ದಾರೆ. ನಾಗರಾಜ್ ಯಾದವ್ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಜೆಡಿಎಸ್ ವಕ್ತಾರರಾದ ಮಹೇಶ್ ಗೌಡ ಅವರಿದ್ದಾರೆ. ಮಹೇಶ್ ಗೌಡ ಅವರೇ ಕಾರ್ಯಕ್ರಮಕ್ಕೆ ಸ್ವಾಗತ. ವಿಶ್ಲೇಷಕರಾದ ಶಂಕರ್ ಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಶಂಕರ್ ಶೆಟ್ಟರೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ ನಿಮ್ಮಿಂದಲೇ ಆರಂಭಿಸ್ತೀನಿ. ಬಹಳಷ್ಟು ವರ್ಷಗಳ ರಾಜಕಾರಣ ನೀವು ನೋಡಿದ್ದೀರಾ, ಬಹಳಷ್ಟು ಎಲೆಕ್ಷನ್ಗಳನ್ನ ನೀವು ನೋಡಿದ್ದೀರಾ. ಈ ಫ್ಯಾಮಿಲಿನ ಪಕ್ಕಕ್ಕಿಟ್ಟು ಪಾಲಿಟಿಕ್ಸ್ ಯಾಕಾಗಲ್ಲ ಸರ್?
ಫ್ಯಾಮಿಲಿಗೆ ಪಕ್ಕಕ್ಕೆ ಇತ್ತೀಚಿನ ದಿನಗಳಲ್ಲಿ ಫ್ಯಾಮಿಲಿ ರಾಜಕೀಯ ಉಂಟಲ್ಲ, ಇದು ಬಹು ತುಂಬ ಜಾಸ್ತಿ ಆಗ್ತಾ ಉಂಟು. ಪರ್ಟಿಕ್ಯುಲರ್ಲಿ ಈ ಇಲೆಕ್ಷನ್ಲಂತೂ ಸಿಕ್ಕಾಪಟ್ಟೆ, ಅದರಲ್ಲಿಯೂ ಕಾಂಗ್ರೆಸ್ಸಲ್ಲಿ ಜಾಸ್ತಿ. ಪ್ರತಿಯೊಬ್ಬರು family most of the tickets ಫ್ಯಾಮಿಲಿಯವರಿಗೆ ಕೊಟ್ಟಿದ್ದಾರೆ. ಒಬ್ಬ ಮಿನಿಸ್ಟರ್ ಆಗಿದ್ದರೆ ಮಿನಿಸ್ಟರ್ ಮಗ ಅಥವಾ ಮಗಳು ಈ ರೀತಿ ಅಂತ. ಯಾಕಂದರೆ ಬಹುಶಃ ಕಾಂಗ್ರೆಸ್ಸಲ್ಲಿ ಈ ಸಲ ಇದಾಗಿರಬೇಕು, ಕಾಂಗ್ರೆಸ್ಸಲ್ಲಿ ಒಂದು ಪ್ರಬಲ ಸ್ಪರ್ಧೆ ನೀಡಲಿಕ್ಕಾಗಿ ಈ ಮಂತ್ರಿಗಳಿಗೆ ನೀವು ಟಿಕೆಟ್ ನೀವೇ ನಿಲ್ಲಿ ಕಂಟೆಸ್ಟ್ ಮಾಡಿ ಅಂತ.
ಹೌದು.
ಆಗ ಮಂತ್ರಿಗಳು ಏನು ಮಾಡ್ತಾರೆ, ನಮಗೆ ಈ ಮಂತ್ರಿ ಪದವಿ ಕಳ್ಕೊಂಡು ಇನ್ನು ಲೋಕಸಭಾ ಇಲೆಕ್ಷನ್ ಯಾಕೆ ಕಂಟೆಸ್ಟ್ ಮಾಡೋದು, ಎಲ್ಲಿಯಾದರೂ ಗೆದ್ದರೂ ಮಂತ್ರಿ ಪದವಿ ಕಳ್ಕೊಳ್ತಾ ಇರಲಿಲ್ಲ, ಅಲ್ಲಿ ಯಾಕೆ MP ಆಗೋದಕ್ಕಿಂತ ಮಿನಿಸ್ಟರ್ ಆಗಿದೆ ಒಳ್ಳೆಯದು, ಆ ರೀತಿ ತಿಳ್ಕೊಂಡು ಅವ್ರೇನು ಮುಂದೆ ಮೋಸ್ಟ್ಲಿ ಆಫರ್ ಕೊಟ್ಟಿರಬೇಕು, ನಾವು ನಿಲ್ಲಲ್ಲ, ಅದರ ಬದಲು ನಾವು ನಿಲ್ಲಿಸೋ, ನಾವು ಹೇಳಿದ ವ್ಯಕ್ತಿಗೆ ಕೊಡಿ, ನಮ್ಮ ಕುಟುಂಬದವ್ರಿಗೆ ಕೊಟ್ಟರೆ ಒಳ್ಳೆಯದು, ಸ್ವಲ್ಪ ನಾವು ಅವ್ರನ್ನ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಕಾಂಗ್ರೆಸ್ನಲ್ಲಿ ಹೆಚ್ಚು ಟಿಕೆಟ್ ಕೊಟ್ಟಿದ್ದಾರೆ. ಇದುಂಟಲ್ಲ, ಇದೀಗ ಕೆಲವರು ಭಾವನಾ ಈ ರೀಜನಲ್ ಪಾರ್ಟಿಗಳಲ್ಲಿ ಸೋಫಾರ್ ಜಾಸ್ತಿ ಈ ಫ್ಯಾಮಿಲಿ ಪಾಲಿಟಿಕ್ಸ್ ಎಂಬುದು ಕಂಡದು.
ಹ್ಮ್
ರಾಷ್ಟ್ರೀಯ ಪಕ್ಷಗಳಲ್ಲಿ ಕಮ್ಮಿ. ರಾಷ್ಟ್ರೀಯ ಉಂಟು, 4 ತಲೆಮಾರಿನಿಂದ ರಾಜಕೀಯ ನೋಡಿದ್ದೇವೆ ಉಂಟು ಕೆಲವು ಫ್ಯಾಮಿಲಿಯಲ್ಲಿ 4 ತಲೆಮಾರು. ಈಗ ನಾವು ಕಾಣ್ತೀವಿ 2 ತಲೆಮಾರು, 4 ತಲೆಮಾರಿಗೆ ಒಂದು 2 ಎಕ್ಸಾಂಪಲ್ ಕೊಡ್ತೇವೆ ನೋಡಿ. ಜವಾಹರ್ಲಾಲ್ ನೆಹರು ಮಗಳು ಇಂದಿರಾ ಗಾಂಧಿ, ನಂತರ ರಾಜೀವ್ ಗಾಂಧಿ, ನಂತರ ಈಗ ರಾಹುಲ್ ಗಾಂಧಿ, 4 ತಲೆಮಾರಾಗಿದೆ. ಇನ್ನೂ 4 ತಲೆಮಾರು ದೇಶದಲ್ಲಿ ಅಂದರೆ ಅದು ಹರಿಯಾಣದಲ್ಲಿ ಯಾರು ದೇವಿಲಾಲ್, ದೇವಿಲಾಲ್ ಮಗ ಚೌಟಾಲ, ಚೌಟಾಲ ಮಗ ಅಜಯ್ ಸಿಂಗ್, ಅಜಯ್ ಸಿಂಗ್ ನಂತರ ಈಗ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಆಗಿದ್ದರು ಮೊನ್ನೆ ತನಕ ದುಷ್ಯಂತ್ ಚೌಟಾಲ ಅಂತ. ಇನ್ನು 3 ತಲೆಮಾರದ್ದು ಕೆಲವು ಕಡೆಯಲ್ಲಿ ನಮ್ಮಲ್ಲೇ ಉಂಟು. ದೇವೇಗೌಡರು, ದೇವೇಗೌಡರ ಮಗ ಕುಮಾರಸ್ವಾಮಿ ರೇವಣ್ಣನ, ಅಥವಾ ಅವರ ಮಕ್ಕಳು ಪ್ರಜ್ವಲ್, ಅಥವಾ ಇವನು ನಮ್ಮ ನಿಖಿಲ್ ಕುಮಾರಸ್ವಾಮಿ ಎಲ್ಲ ಮೂರನೇ ತಲೆಮಾರು ಉಂಟು. 2 ತಲೆಮಾರುಗಳು ಆಲ್ಮೋಸ್ಟ್. ಯಾಕಂದರೆ ಎಲ್ಲೆರಡು ತಲೆಮಾರಲ್ಲಿ ಎಷ್ಟು ಕಾಮನ್ ಅಂದರೆ, ಒಬ್ಬ ಡಾಕ್ಟರ್ ಮಗ ಡಾಕ್ಟರ್ ಆಗೋದು, ವಕೀಲರ ಮಗ ವಕೀಲರಾಗೋದು, ಈ ರೀತಿಯ ಏನೋ ಗೊತ್ತಿಲ್ಲ. ಹಾಗಾಗಿ ಎರಡನೇ ತಲೆಮಾರು ಎಲ್ಲ ಇದು ಎಲ್ಲ ಜನ ಉಂಟು. ಮೂರನೇ ತಲೆಮಾರಲ್ಲಿ ಕೆಲವರು 3 ತಲೆಮಾರು ಚೀಫ್ ಮಿನಿಸ್ಟರ್ ಆದವರಿದ್ದಾರೆ. ನಿಮಗೆ ಇದಕ್ಕೆ ಕಾಶ್ಮೀರಕ್ಕೆ ಹೋದರೆ ಶೇಖ್ ಅಬ್ದುಲ್ಲಾ, ಫರೂಕ್ ಅಬ್ದುಲ್ಲಾ, ಉಮರ್ ಅಬ್ದುಲ್ಲಾ, 3 ಜನ ಚೀಫ್ ಮಿನಿಸ್ಟರ್ ಆಗಿದ್ದಾರೆ. 3 ಜನ. ಮತ್ತು ಅಪ್ಪ ಮಕ್ಕಳು ಚೀಫ್ ಮಿನಿಸ್ಟರ್ ಆದ ಕೆಲವು ಇನ್ಸಿಡೆಂಟ್ ಉಂಟಿದೆ ಆ್ಯಕ್ಚುಲಿ. ಕೆಲವು ಇನ್ಸಿಡೆಂಟ್ ಕೆಲವು ಸ್ಟೇಟ್ಗಳಾಗಿರೋ ಲಲ್ಲು ಈಗ ಇದು ನಿಮ್ಮ ಮುಲಾಯಂ ಸಿಂಗ್, ಮುಲಾಯಂ ಸಿಂಗ್ ಮಗ ದೇವೇಗೌಡರು, ದೇವೇಗೌಡರ ಮಗ ಕುಮಾರಸ್ವಾಮಿ, ಇಲ್ಲಿ ಸ್ಟಾಲಿನ್, ಸ್ಟಾಲಿನ್ ಅಪ್ಪ ಕರುಣಾನಿಧಿ, ಇಂಥದ್ದು ಕೆಲವು ಎಕ್ಸಾಂಪಲ್ಗುಂಟು. ಸೊ ಹಾಗಾಗಿ ಒಂದು ಈ ಟಿಕೆಟ್ ಈ ಸಲ ಒಂದು ಟಿಕೆಟ್ ಕೊಡೋನು ಏನು ಆಶ್ಚರ್ಯ ಅಲ್ಲ. ಬಟ್ ಈ ಸಲ ಬಹುತೇಕ ನಮ್ಮ ಪರ್ಟಿಕ್ಯುಲರ್ಲಿ ಕರ್ನಾಟಕದಲ್ಲಿ ಬಹುತೇಕ ಟಿಕೆಟ್ ಕುಟುಂಬದವರಿಗೆ ಕೊಟ್ಟಿದೆ. ಇದನ್ನು ಆ್ಯಕ್ಚುಲಿ ಇದನ್ನು ಜನ ಒಪ್ಕೊಳ್ತಾರೋ ಇಲ್ಲ ಗೊತ್ತಿಲ್ಲ. ಯಾಕಂದರೆ ಒಂದು ಪ್ರಬಲ ಸ್ಪರ್ಧೆ, ಪ್ರಬಲ ಆಕಾಂಕ್ಷೆ ಬೇಕಂತ ಹೇಳಿದರೆ ಈ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಈಗ.
ಓಕೆ, ರೈಟ್.
ಈಗ.
BJP ವಕ್ತಾರರಾದ ಮೋಹನ್ ವಿಶ್ವ ನಮ್ಮನ್ನು ಜಾಯ್ನ್ ಆಗಿದ್ದಾರೆ. ಮೋಹನ್ ವಿಶ್ವ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲಿಗೆ MLC Nagaraj Yadav ಅವರಿಂದ ನಾನು ಆರಂಭಿಸ್ತಾ ಇದ್ದೀನಿ. ನಾಗರಾಜ್ ಯಾದವ್ ಅವರೇ, ಡೆಮೊಕ್ರೆಟಿಕ್ ದೇಶ ಇದು, ಪ್ರಜಾಪ್ರಭುತ್ವ ದೇಶ, ಪ್ರಜಾಪ್ರಭುತ್ವ ದೇಶ ಅಂತ ಹೇಳ್ತೀರಿ. ಪ್ರಜಾಪ್ರಭುತ್ವತೆಯನ್ನ ಪಕ್ಷದಲ್ಲೇ ತರಲ್ವಲ್ಲ ಸರ್? ಎಲ್ಲ ಕುಟುಂಬಸ್ಥರಿಗೆ ಲಾಭಿಯ ಮೂಲಕ ಟಿಕೆಟ್ಗಳನ್ನ ನೀಡಲಾಗತ್ತೆ. ಎಲ್ಲಿಯ ಪ್ರಜಾಪ್ರಭುತ್ವ ಇದು?
ಅಲ್ಲ ನೋಡಿ, ನಮ್ಮ ಪಕ್ಷದಲ್ಲಿರ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ ಒಂದು ಕಡೆ, ಗೆಲ್ಲುವತಕ್ಕಂಥ ಮಾನದಂಡ ಒಂದು ಕಡೆ, ಇವೆರಡನ್ನೂ ಸೇರಿಸ್ಕೊಂಡು ತಗೊಳ್ತಕ್ಕಂಥ ತೀರ್ಮಾನಗಳಿಗೆ ಬದ್ಧವಾಗಿ ಕೆಲಸ ಮಾಡ್ತಕ್ಕಂಥದ್ದು. ಈ ಕುಟುಂಬ ರಾಜಕಾರಣ ಅಂತಕ್ಕಂಥ ಮೊದಲಿಂದ ನಮ್ಮ ಮೇಲೆ ಆಪಾದನೆ ಮಾಡ್ಕೊ ಬಂದಿರುತ್ತೆ, 70 ವರ್ಷ ಮಾಡ್ಕೊಂಡ್ಬಂದಿರೋ ಆಪಾದನೆ ನಮಗೇನು ಹೊಸದಲ್ಲ. ನಮ್ಮ ಮೇಲೆ ಮಾಡ್ತಕ್ಕಂಥದ್ದು ಯಾರು ನಮ್ಮ ಮೇಲೆ ಆಪಾದನೆ ಮಾಡಿದ್ರು ಅವ್ರಿಗೆ ನೈತಿಕತೆ ಇದೆ ಅಂತ ಪ್ರಶ್ನೆ ಇವತ್ತು ಕೇಳಬೇಕಾಗಿರ್ತದೆ. ನಮ್ಮ ಮೊದಲಿನ ಕೂಡ ಚುನಾವಣಾ ರಾಜಕಾರಣಕ್ಕೆ ಯಾರಾದ್ರು ಬರೋದಾದರೆ ಇವು ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೆ, ರಾಜಕಾರಣ ಮಕ್ಕಳು ಡಾಕ್ಟರ್ ಆಗಬಾರ್ದು, ಯಾವ ಕಾನೂನಲ್ಲಿ ಕೂಡ ಅದು ಕಾನೂನು ಬಾಹಿರ ಅಲ್ವೇ ಅಲ್ಲ. ಆದರೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅಂದರೆ, ನಮ್ಮ ಮೇಲೆ ಇಷ್ಟೊಂದು 70 ವರ್ಷಗಳ ನೀವು ಅಲಿಗೇಷನ್ ಮಾಡ್ಕೊಂಡೇ ಬಂದ್ರಲ್ಲ, ನೀವು ಮಾಡಿರ್ತಕ್ಕಂಥದ್ದು. ನಿಮ್ಮ ಹತ್ರ ಫೋಟೋಗ್ರಾಫ್, ಕಲರ್ ಫೋಟೋಗ್ರಾಫ್ಸ್ ತಂದಿದ್ದೀನಿ BJP ಅವ್ರದ್ದು ಲಿಸ್ಟ್ಗಳು. ನೀವು ಅದು ಹರಿಯಾಣ ಇರ್ಬೋದು, ಉತ್ತರ ಪ್ರದೇಶ ಇರ್ಬೋದು, ಬಿಹಾರ ಇರ್ಬೋದು, ಎಲ್ಲ ಹತ್ರಗಳು ನಿಮಗೆ ಎಕ್ಸಾಂಪಲ್ ಕೊಡಲಿಕ್ಕೆ ರೆಡಿ ಇದ್ದೀನಿ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಅದ್ರ ಜೊತೆ ಕರ್ನಾಟಕ ವಿಚಾರಕ್ಕೆ ಬಂದಾಗ ನೀವು ಅಲಯನ್ಸ್ ಮಾಡೋ ಸಂದರ್ಭದಲ್ಲಿ ನಾವು ಅದೇ JDS alliance ಮಾಡಿದ್ವಿ ಒಂದ್ಸಲಿ. ನಾವು ಕಾಂಗ್ರೆಸ್ನವರು JDS ಕಳೆದ 2019 ಅಲಯನ್ಸ್ ಮಾಡಿದಾಗ ಅವರ ಕೈ ಸುಟ್ಕೊಂಡು ಆಯಿತು, ಅದು ರಾಂಗ್ ಅಲಯನ್ಸು, ಅಪವಿತ್ರ ಮೈತ್ರಿ ಅಂತ ಜನ ನಮಗೆ ಪಾಠ ಕಲಿಸಿದ್ರು.
ಕೈ ಸುಟ್ಕೊಂಡು ಇದ್ದೀರಿ
ನಾವು ಇದು ಕಲ್ತಿದ್ದೀವಿ ಪಾಠನ. ಅಲ್ಲಿ ಬಂದಾಗ ಅಲಿಗೇಷನ್ ಮಾಡಿದ್ದೇನೆಂದರೆ BJPಯವರು ಈ ದೇಶದ ಗೃಹ ಸಚಿವರಾಗಿರ್ತಕ್ಕಂಥವ್ರು ಮತ್ತು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಇಬ್ಬರು ನಾಯಕರುಗಳು ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಬಂದು ಭಾಷಣ ಮಾಡೋ ಕ್ಲಿಪ್ಪಿಂಗ್ಗಳನ್ನು ತಂದಿದ್ದೀನಿ, ಬೇಕಾ ನಿಮಗೆ ಕೊಡ್ಲಿಕ್ಕೆ ತಯಾರಿದ್ದೇನೆ. ಯಾವ ಕುಟುಂಬ ಜೊತೆಲಿ ಅಲಯನ್ಸ್ ಮಾಡಿದ್ದಾರೆ, ಕುಟುಂಬ ರಾಜಕಾರಣ ಜೊತೆ ಅಲಯನ್ಸ್ ಮಾಡಿದೆ, ದೇವೇಗೌಡರು ಏನು ಮಾತಾಡಿದೆ ಅವ್ರ ಜೊತೆಲಿ ಇವತ್ತು ಅಲಯನ್ಸ್ ಮಾಡಿಲ್ವಾ ಅವರು? ಅವ್ರ ಪಾರ್ಟಿಗಳಲ್ಲಿ ಟಿಕೆಟ್ ಕೊಟ್ಟಿಲ್ವಾ? ಯಡಿಯೂರಪ್ಪನವರಿಗೆ ಪಾರ್ಲಿಮೆಂಟ್ರಿ ಬೋರ್ಡ್ ಮೆಂಬರ್ ಮಾಡ್ತಾರೆ, BJP ಅಧ್ಯಕ್ಷರು ಮಾಡ್ತಾರೆ, ಅವ್ರ ಮಗನಿಗೆ ಪಾರ್ಲಿಮೆಂಟ್ ಟಿಕೆಟ್ ಕೊಡ್ತಾರೆ. ಅಲ್ಲಿ ವಿಚಾರಧಾರೆಗಳು ಬಂದಾಗ ಅವ್ರಿಗೆ ಆದರೂ ಒಂದು ಕಾನೂನು, ಬೇರೆಯವ್ರಿಗೆ ಒಂದು ಕಾನೂನು ಕೇಳ್ತೀವಿ.
ಸರ್. ನಿಮ್ದ್ರಲ್ಲಿ ಕಮ್ಮಿ ಇದೆಯಾ ಲಿಸ್ಟು?
ಆದರೆ ಒಂದು ಮಾತ್ರ ಸತ್ಯ, ನಾವು ಟಿಕೆಟ್ ಕೊಟ್ಟಿರ್ತಕ್ಕ ವಿಚಾರ
ನಿಮ್ದ್ರಲ್ಲಿ ಕಮ್ಮಿ ಇದೆಯಾ ಸರ್? 24 ಕ್ಷೇತ್ರಗಳಿಗೆ ಟಿಕೆಟ್ ಅನೌನ್ಸ್ ಆಗಿದೆ, 11 ಕುಟುಂಬಸ್ಥರಿಗೆ ಕೊಟ್ಟಿದ್ದೀರಿ.
It is ಒಂದು ಕೊಟ್ಟರು ಕುಟುಂಬ ರಾಜಕಾರಣನೇ, 28 ಕೊಟ್ಟರು ಕುಟುಂಬ ರಾಜಕಾರಣನೇ, ತಪ್ಪು ತಪ್ಪು ತಪ್ಪೇ.
ಹ್ಞೂ ಸರ್.
ಆದರೆ ಒಂದು ಮಾತ್ರ ಹೇಳ್ತೀನಿ ಕೇಳಿ, ಒಂದು ಮಾತ್ರ ಹೇಳ್ತೀನಿ, ಉದಾಹರಣೆ ಕೊಡ್ತೀನಿ ನಾನು ನಿಮಗೆ ಮೇಡಮ್.
ಅಲ್ಲ ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಕೊಡಿ ಸರ್. 24 ಕ್ಷೇತ್ರಗಳ ಲಿಸ್ಟ್ನಲ್ಲಿ 11 ಕ್ಷೇತ್ರಗಳಿಗೆ ಕುಟುಂಬಸ್ಥರಿಗೆ ಕೊಟ್ಟಿದ್ದೀರಾ.
ನಿಮಗೆ ಒಂದು ಕ್ಲಾಸಿಕ್ ಎಕ್ಸಾಂಪಲ್ ಕೊಡ್ತೇನೆ. ನಾನು ಇಲ್ಲ ಅಂತ ಹೇಳಿಲ್ಲ, ನಾನು ಅಲ್ಲಿಗೆ ಬರ್ತೀನಿ.
ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಕುಟುಂಬದಲ್ಲಿ ಅವರ ಸಹೋದರನೂ ಅಧಿಕಾರ ಅನುಭವಿಸ್ತಾ ಇದ್ದಾರೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಸ್ವತಃ ಸಚಿವೇ ಇದ್ದಾರೆ.
ಭಾವನಾ ಮೇಡಮ್ ಅವರೇ, ನಾನು ಬೆಳಗಾಂ ರಾಜಕಾರಣಕ್ಕೆ ಬರ್ತೇನೆ, ನೀವು ನೇರವಾಗಿ ಅಲ್ಲಿ ಪ್ರಶ್ನೆಗೆ ಬಂದಿರತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ಜಿಲ್ಲಾ ಉಸ್ತುವಾರಿ ಸಚಿವರ ಮಗಳಿಗೆ ಟಿಕೆಟ್ ಯಾಕೆ ಕೊಟ್ಟರು ಅನ್ನೋ ವಿಚಾರ ಬಂದಾಗ ಚರ್ಚೆ ಮಾಡೋಣ. ನಾನು ಕೂಡ ಸಭೆಯಲ್ಲಿದ್ದನ್ನು ಶಾಸಕರ ಸಭೆ ಕರೆದಾಗ ಅವಾಗ ಎಲ್ಲರೂ ಕೂಡ ಹೇಳ್ತಾರೆ, ಸತೀಶ್ ಜಾರಕಿಹೊಳಿ ನನ್ನ ಮಗಳನ್ನ ನಿಲ್ಲಿಸಲಿಕ್ಕೆ ತಯಾರಿಲ್ಲ ಅನ್ನೋ ಮಾತನ್ನು ಹೇಳಿದಾಗ ಅಲ್ಲಿ ಆಸ್ಪಿರೆಂಟ್ಸ್ ಬಂದವರೆಲ್ಲ ಹೇಳ್ತಾರೆ, ಮೊದಲ ಚಾಯ್ಸು ನಮ್ಮ ಸತೀಶ್ ಜಾರಕಿಹೊಳಿ ಅವರ ಮಗಳಿಗೆ ಕೊಡಬೇಕು ಅಂತಕ್ಕಂಥ ಆಸ್ಪಿರೆಂಟ್ಸ್ ಚಾಯ್ಸು. ಬ್ಲಾಕ್ ಪ್ರೆಸಿಡೆಂಟ್ PCC ಮೆಂಬರ್ಗಳಿಂದ ಆಫೀಸ್ ಬೇರೆ ಜಿಲ್ಲಾಧ್ಯಕ್ಷ ಕೇಳಿದಾಗ ಒಂದು ನಿಮಿಷ ಎಲ್ಲ ಕಾರ್ಯ
ಬ್ಲಾಕ್ ಪ್ರೆಸಿಡೆಂಟ್ಗಳು ಸಾಮಾನ್ಯ ಕಾರ್ಯಕರ್ತರು ಯಾರು ಕೆಲಸ ಮಾಡ್ತಿಲ್ವಾ ಸರ್?
ನಾನು ಮುಗಿಸ್ತೀನಿ. ಎಲ್ಲರ ಹತ್ರ ಕುತ್ಕೊಂಡು ಚರ್ಚೆ ಮಾಡಿದಾಗ ನಿಮ್ಗೆ ಬೇಕಾದ ವಿಡಿಯೋನ ಕೊಡ್ತೇನೆ. ಎಲ್ಲ ಕಾರ್ಯಕರ್ತರ ಒಮ್ಮತ ಒಪ್ಪಿದಾಯ್ತು. ಆದರೆ ಸತೀಶ್ ಜಾರಕಿಹೊಳಿ ಹೇಳ್ತಾರೆ ನನ್ನ ಮಗಳಿಗೆ ಟಿಕೆಟ್ ಬೇಡ ಅನ್ನೋ ಮಾತನ್ನು ಹೇಳ್ತಾರೆ. ಆದರೆ ವಿಚಾರ ಬಂದಾಗ ಎಲ್ಲ ಕ್ಯಾಂಡಿಡೇಟ್ಸ್ ಯಾರು ಹೇಳ್ತಾರೆ, ನಾವು ಯಾರು ಕಂಟೆಸ್ಟ್ ಮಾಡೋಕ್ಕೆ ತಯಾರಿಲ್ಲ, ಅವ್ರ ಮಗಳೇ ಕಂಟೆಸ್ಟ್ ಮಾಡಬೇಕು, ಇಲ್ಲಾಂದ್ರೆ ಸತೀಶ್ ಅಣ್ಣ ಕಂಟೆಸ್ಟ್ ಮಾಡಬೇಕು ಅನ್ನೋ ವಿಚಾರ ಬರ್ತದೆ. ಸತೀಶ್ ಅಣ್ಣ take a principle stand, I will not contest this time, ರಾಜ್ಯ ರಾಜಕಾರಣವನ್ನು ಮಾಡಬೇಕು ಅಂತಕ್ಕಂಥ ವಿಚಾರಧಾರ 3 ತಿಂಗಳಿಂದಲೇ ಹೇಳಿದಂಥ ವ್ಯಕ್ತಿ ಅದು.
ಹಂಗಾದ್ರೆ ಬೆಳಗಾವಿ ರಾಜಕಾರಣದಲ್ಲಿ ಕೆಲಸ ಮಾಡುವ ಮತ್ತೊಬ್ಬ ನಾಯಕ ಇಲ್ವೇ ಇಲ್ವಾ ಸರ್?
ಹಾಗಾಗಿ ಹೇಳ್ತಾ ಇರ್ತಕ್ಕಂದ್ರೆ ಒಕ್ಕಲು ನಾಯಕ ಇಲ್ಲ, ಆ ಕಾರ್ಯಕರ್ತರ
ಕಾರ್ಯಕರ್ತನೂ ಇಲ್ವಾ? ಕಾರ್ಯಕರ್ತನೂ ಇಲ್ವಾ?
ಒಮ್ಮತದಿಂದ ಕೊಟ್ಟಿರ್ತಕ್ಕಂಥ ಸೀಟ್ ಇದು ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಜಸ್ಟ್ because Satish Jarkiholi ಅವ್ರ ಮಗಳನ್ನ ಕಾರಣಕ್ಕೋಸ್ಕರ ಅಲ್ಲ, ಅಥವಾ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗನ ಕಾರಣಕ್ಕೋಸ್ಕರ ಅಲ್ಲ, ಕಾರ್ಯಕರ್ತರ ಒಮ್ಮತದ ತೀರ್ಮಾನದಿಂದ ಕೊಟ್ಟಿರ್ತಕ್ಕಂಥ ಸೀಟುಗಳು ನಮ್ಮಲ್ಲಿರ್ತಕ್ಕಂಥದ್ದು ಫ್ಯಾಮಿಲಿಯಿಂದ ಬಂದಿರತಕ್ಕಂಥ ವಿಚಾರ ಇದ್ದಾರೆ ಇರ್ಬೋದು.
ಓಕೆ, ಬೆಳಗಾವಿಯ ರಾಜಕಾರಣನೇ ತಗೊಳ್ಳೋದಾದ್ರೆ ನಾಗರಾಜ್ ಯಾದವ್ ಅವರೇ, ಒಂದು ಜಿಲ್ಲೆಯಲ್ಲಿ ಎರಡು ಕ್ಷೇತ್ರಗಳಲ್ಲೂ ಕೂಡ ಸಚಿವರ ಮಕ್ಕಳಿಗೆ ಟಿಕೆಟ್ ಸಿಕ್ಕಿದೆ.
ಆದ್ರೆ ಸಣ್ಣ ವಯಸ್ಸಲ್ಲಿ ಎಲ್ಲ ಕಾರ್ಯಕರ್ತರ ಓಲೈಸ್ಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟ್ಗೆ ಟಿಕೆಟ್ ಕೊಟ್ಟಿದ್ರೆ ತಪ್ಪ ಅನ್ನೋ ಮಾತನ್ನು ಹೇಳ್ತಾ ಇದ್ದೀನಿ. ಸಚಿವರ ಮಕ್ಕಳ ಪ್ರಶ್ನೆ ಇಲ್ಲ, ಆ ಮಕ್ಕಳು ಯಾರು ಕ್ಯಾಂಡಿಡೇಟ್ ಆಗಬೇಕು ಅಂತ ಅವ್ರು ಮುಂದೆ ಬಂದವರಲ್ಲ. ಅದು ಅಲ್ಲಿ ಅಪ್ಪೆ. ಒಂದ್ ನಿಮಿಷ,
ಪ್ರಿಯಾಂಕಾ ಜಾರಕಿಹೊಳಿ, ಮೃಣಾಲ್ ಇಲ್ಲಿವರೆಗೂ ಮಾಡಿರುವ ಕೆಲಸಗಳ ಲಿಸ್ಟ್ ಕೊಡಿ ಸರ್.
ನಾನು ಹೇಳ್ತಾ ಇದ್ದೀನಿ ಕೇಳಿ, ಅವರ ತಂದೆ ಹೇಳ್ತಾ ಇದ್ದೀನಿ ನಿಮ್ಗೆ,
ಸಚಿವರ ಮಕ್ಕಳು ಅನ್ನೋದನ್ನ ಹೊರತುಪಡಿಸಿದರೆ ಅವರು ಪಕ್ಷಕ್ಕಾಗಿ ದುಡಿದಿರುವ
ಸಚಿವರ ಮಕ್ಕಳನ್ನ ಪ್ರಾಣಕ್ಕೋಸ್ಕರ ಅಲ್ಲ. ನಾನು ನೋಡಿ, ಒಂದು ನಿಮಿಷ, ಸತೀಶ್ ಜಾರಕಿಹೊಳಿ ಅವ್ರ ಮಗಳಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ ಇರ್ಬೋದು, ಅವ್ರೇನು ಅಚೀವ್ ಮಾಡಿದಾರೆ ಅನ್ನೋ ಪ್ರಶ್ನೆಗೆ ಅವ್ರಿಗೂ ಅವಕಾಶಗಳು ಸಿಕ್ಕಿರಲಿಲ್ಲ. ಈಗ ಸಿಕ್ತಕ್ಕಂಥ ಅವಕಾಶ ಮಾಡ್ತಾರೆ.
ಅಚೀವ್ಮೆಂಟ್ ಕೇಳ್ತಿಲ್ರಿ, ಅಚೀವ್ಮೆಂಟ್ ಯಾರು ಕೇಳ್ತಿದ್ದಾರೆ?
ಆದರೆ ಒಂದು ಮಾತು ನೀವು ಕೇಳಿ, ಅವ್ರು ಮಾಡಿರೋ ಕೆಲಸ ನೀವು ಕೇಳಿದ್ರಲ್ಲ, ಈಗ ಅಚೀವ್ ಅವ್ರೇನು ಮಾಡಿದ್ದಾರೆ ಅಂತ ಕೇಳಿದ್ರಲ್ಲ, ಅದನ್ನ ಹೇಳ್ತಾರೆ ನಿಮಗೆ.
ಅಚೀವ್ಮೆಂಟ್ ಅಲ್ರಿ ನಾಗರಾಜ್ ಯಾದವ್, ಕೇಳಿಸ್ಕೊಳ್ಳಿ ಸರಿಯಾಗಿ. ಈಗ ಪಕ್ಷದಲ್ಲಿ ಈಗ ನೀವ್ ಯಾಕೆ MLC ಆಗಿದ್ದೀರಿ?
ನೀವು ಸರಿಯಾಗಿ ಕೇಳಿ ನನಗೆ, ನಾನು ದುಡ್ದಾಗಿರ್ಬೋದ್ರಿ.
That's what I am asking, that's what I am asking.
ಒಂದ್ ನಿಮಿಷ ತಿಳ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ, ಒಂದ್ ನಿಮಿಷ ತಿಳ್ಕೊಳ್ಳಿ.
ನಿಮ್ಮಲ್ಲಿ ಯಾರು ಕಾರ್ಯಕರ್ತರಿಲ್ವಾ?
ಆ ಕಾರ್ಯಕರ್ತರು ಇದ್ದಾರೆ.
ನಾಯಕರಿಲ್ವಾ?
ಒಂದ್ ನಿಮಿಷ, ಕಾರ್ಯಕರ್ತರ ಧ್ವನಿ ಏನಾಗಿತ್ತು ಅಂತಂದ್ರೆ ಸತೀಶ್ ಜಾರಕಿಹೊಳಿ ಮಗಳು ಕೊಡಬೇಕು ಅಂತ ಕಾರ್ಯಕರ್ತರ ಧ್ವನಿಗೆ ಬೆಲೆ ಕೊಡಬಾರ್ದಾ? ಗೆಲುವಿನ ಮಾನದಂಡ ಸರ್ವೆ ಮಾಡಿದ್ದೀವಿ, ಅವ್ರ ಮನೇಲಿ ಕೊಟ್ಟರೆ ಗೆಲ್ತಾರೆ ಅಂತ ಸರ್ವೆ ಬಂದಾಗ ಕೊಟ್ಟಿದ್ದೀನಿ ವಿಚಾರತಿ. ಅದು ಕುಟುಂಬಕ್ಕೆ ಸೇರಿದ್ದು ಮಾತ್ರಕ್ಕೆ ಅವ್ರಿಗೆ ಅರ್ಹತೆ ಇಲ್ಲ ಅಂತ ಹೇಳೋ ಪ್ರಶ್ನೆ ಇಲ್ಲ.
ಈಗ ಅಲ್ಲ ನಾಗರಾಜ್ ಯಾದವ್ ಅವರೇ, ಸಿಂಪಲ್ ಪ್ರಶ್ನೆ.
ನಾನು ಇವ್ರನ್ನ ಕೂಡ ಹೇಳ್ತೀನಿ, ಅವ್ರು ಯಾರು ಬೇಕಾ ಟಿಕೆಟ್ ಕೊಡ್ಬೋದು, ಆದ್ರೆ ಅವ್ರ ನಮ್ಮ ಮೇಲೆ ಟೀಕೆ ಮಾಡ್ಲಿಕ್ಕೆ ನೈತಿಕತೆ ಇಲ್ಲ ಅನ್ನೋ ಮಾತನ್ನ ಹೇಳ್ತಾ ಇದ್ದೀನಿ.
ನಾಗರಾಜ್ ಯಾದವ್ ಅವರೇ, ನನ್ನ ಸಿಂಪಲ್ ಪ್ರಶ್ನೆ, ಕುಟುಂಬಸ್ಥರಿಗೆ ಟಿಕೆಟ್ ಕೊಡದೇ ಇದ್ರೆ ಕುಟುಂಬಸ್ಥರಿಗೆ ಹಾಕುವ ಶ್ರಮವನ್ನ ನಾಯಕರು ಹಾಕೋದಿಲ್ವಾ? ಅದಕ್ಕೆ ಸೋಲ್ತಾರ?
ಅದು ಒಮ್ಮತದ ತೀರ್ಮಾನ ಆಗಬೇಕಾಗ್ತದೆ. ಅಲ್ಲಿರ್ತಕ್ಕಂಥ ಆ ಬ್ಲಾಕ್ ಅಲ್ಲಿ ಇರ್ತಕ್ಕಂಥ ಆ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಕಾರ್ಯಕರ್ತರ ತೀರ್ಮಾನವನ್ನ ನಾವು ಅಪ್ರಿಷಿಯೇಟ್ ಮಾಡಿರ್ತಕ್ಕಂಥದ್ದು. ಯಾರಾದ್ರೂ ಕಾರ್ಯಕರ್ತರು ಹೇಳಿ ಅಲ್ಲಿರ್ತಕ್ಕ ಕೊಟ್ಟಿರೋ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಒಪ್ಕೊಳ್ತೀನಿ. ಬೆಳಗಾವಿಯಲ್ಲಿ ನೋಡೋ ವಿಚಾರನ ಎಲ್ಲ ಕಾರ್ಯಕರ್ತರು ಒಮ್ಮತದ ಹೆಸರುಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ಹೇಳ್ತಾರೆ ನನ್ನ ಮಗಳಿಗೆ ಟಿಕೆಟ್ ಬೇಡ ಅಂತ ಹೇಳ್ತಾರೆ. ಆ ಕಾರ್ಯಕರ್ತರ ವಾಯ್ಸ್ಗೋಸ್ಕರ ಅವ್ರ ಗೌರವ ಕೊಟ್ಟು ಒಪ್ಕೊಂಡಿರ್ತಕ್ಕ ವಿಚಾರ
ಕಾರ್ಯಕರ್ತರೆಲ್ಲರೂ ಒಮ್ಮತದ ನಿರ್ಧಾರ ಅಂತ ನೀವು ಹೇಳ್ತಿದ್ದೀರಾ, ಅದನ್ನ ಜನ ಒಪ್ಕೋಬೇಕು.
ಇದು ಸತ್ಯ. ಇದು
ಮೋಹನ್ ವಿಶ್ವ, ಕುಟುಂಬ ರಾಜಕಾರಣ ಬೇಡ, ಕುಟುಂಬ ರಾಜಕಾರಣ ಬೇಡ, ಕುಟುಂಬ ರಾಜಕಾರಣ ಬೇಡ ಅಂತ ಮೋದಿಯವರು ಬೊಬ್ಬೆ ಹೊಡಿತಿರ್ತಾರೆ. ಆದ್ರೆ ಕುಟುಂಬ ರಾಜಕಾರಣಕ್ಕೆ ಮಣೆ ಹಾಕಿದಿರಿ. ಈಗ ಇರೋದ್ರಲ್ಲಿ ಒಬ್ಬರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂದ್ರೆ ಅದು ಈಶ್ವರಪ್ಪ ಅವರು, ಅವ್ರಿಗೂ ಇಲ್ಲ ಸ್ಥಾನ ಪಕ್ಷದಲ್ಲಿ, ಅವರ ಮಗನಿಗೂ ಇಲ್ಲ, ಹಂಗಾಗಿ ನಾನು ಇಂಡಿಪೆಂಡೆಂಟ್ ಆಗಿ ನಿಲ್ತೀನಿ ಅಂತ. ಅವ್ರು ಒಬ್ರಿಗೆ ಹೊರತುಪಡಿಸಿದ್ರೆ ಯಾರಿಗೇನು ಅನ್ಯಾಯ ಆಗಿಲ್ಲ ನಿಮ್ ಪಕ್ಷದಲ್ಲಿ, ಅಂದ್ರೆ ಕುಟುಂಬ ರಾಜಕಾರಣದ ವಿಷಯದಲ್ಲಿ ಹೇಳ್ತಾ ಇದ್ದೀನಿ ನಾನು.
ಭಾವನಾ ನೋಡಿ, ನಾವು ಕುಟುಂಬ ರಾಜಕಾರಣ ಪರಿವಾರವಾದನ್ನ ಅವತ್ತು ವಿರೋಧಿಸ್ಕೊಂಡ್ ಬಂದ್ವಿ, ಇವತ್ತು ವಿರೋಧಿಸ್ತೀವಿ, ಮುಂದೆನೂ ವಿರೋಧಿಸ್ತೀವಿ. ಹಾಗಂತ ಪರಿವಾರವಾದ ಅಂದ್ರೆ ಏನು ಅನ್ನೋದನ್ನ ಪ್ರಧಾನಮಂತ್ರಿಗಳೇ ಸ್ವತಃ ಹೇಳಿದ್ದಾರೆ. ನೋಡಿ, ನೀವು ಒಂದು ಇಡೀ ಪಕ್ಷನ ಒಂದು ಕುಟುಂಬದ ಕೈಯಲ್ಲಿ ಕೊಟ್ಟು ಪ್ರತಿಯೊಂದು ನಿರ್ಣಯನೂ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ನಡೆದ್ರೆ ಅದು ಪರ್ಟಿಕ್ಯುಲರ್ ಆಗಿ ಕುಟುಂಬ ರಾಜಕಾರಣ. ನಾವು ಅದನ್ನು ವಿರೋಧಿಸ್ತಾ ಬಂದಿರೋದು. ಒಂದು ಕುಟುಂಬದಲ್ಲಿ ಯಾರೋ ಒಬ್ರು ಕೆಪಾಸಿಟಿ ಇದ್ದು ಅವ್ರು ಬೆಳೀತಾರೆ, ನಾಯಕರಾಗ್ತಾರೆ, ಅದನ್ನ ನಾವೆಲ್ಲೂ ವಿರೋಧ ಮಾಡಿಲ್ಲ. ಅದನ್ನ ಯಾವ ಪಕ್ಷ ಆದ್ರೂ ಸರಿನೇನೆ.
ಮತ್ತೆ ಯಾಕೆ ಈಶ್ವರಪ್ಪ ಅವರು ಇದ್ದಾರೆ?
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ಸದಾನಂದ ಗೌಡ್ರು ಯಾಕೆ ವಿರೋಧಿಸ್ತಾ ಇದ್ದಾರೆ? ಅಪ್ಪ ಮಕ್ಕಳ ಕೈ ಕಂಟ್ರೋಲ್ ನಲ್ಲಿ ಇಡೀ ರಾಜ್ಯದ ರಾಜಕಾರಣ ಇದೆ ಅಂತ ಯಾಕೆ ಹೇಳ್ತಿದ್ದಾರೆ?
ನೋಡಿ ಮೇಡಮ್, ಚುನಾವಣೆ ಅಂತ ಬಂದಾಗ ಟಿಕೆಟ್ ಡಿಸ್ಟ್ರಿಬ್ಯೂಷನ್ ಆದಮೇಲೆ ಹೌದು ಅಸಮಾಧಾನಗಳು ಆಗೋದು ಸಹಜ. ಈಶ್ವರಪ್ಪನವರು ಅಷ್ಟೇನೆ, ನಮಗೆ ಯಡಿಯೂರಪ್ಪನವರು ಅಷ್ಟೇ ಈಕ್ವಲಿ ಇಂಪಾರ್ಟೆಂಟು. ಅವರೂ ಅಷ್ಟೇ ಸುಮಾರು ದಶಕಗಳಿಂದ ಪಕ್ಷನ ಕಟ್ಟಿ ಬೆಳೆಸಿರೋಂಥವ್ರು ಅವರು. ಅವ್ರಿಗೆ ಅಸಮಾಧಾನ ಆಗಿದೆ ಅಂತ ಅವ್ರು ಹೇಳ್ಕೊಂಡಿದ್ದಾರೆ, ಇಲ್ಲ ಅಂತಲ್ಲ. ಬಟ್ ಆ ಅಸಮಾಧಾನನ ಶಮನಗೊಳಿಸುವಂತ ಶಕ್ತಿ ನಮ್ಮಲ್ಲಿದೆ, ನಮ್ಮ ನಾಯಕರು ಮಾಡೇ ಮಾಡ್ತಾರೆ. ಇನ್ನು ನಾಮಿನೇಷನ್ ವಾಪಸ್ ತಗೊಳ್ಳೋರು ಇನ್ನೂ ಟೈಮ್ ಇದೆ, ನೀವು ಇಷ್ಟು ಬೇಗ ಮಾಡ್ಲಿಕ್ಕಾಗಲ್ಲ. ಪ್ರತಿ ಬಾರಿನೂ ಅಷ್ಟೇ ಚುನಾವಣೆ ಡಿಕ್ಲೇರ್ ಆದಾಗ ಈ ತರ ಸಮಸ್ಯೆಗಳಾಗುತ್ತೆ.
ಮೋಹನ್ ವಿಶ್ವ ಅವರೇ, ಅಲ್ಲ, okay okay okay
ಮುಗಿಸ್ಬಿಡ್ತೀನಿ ಕೇಳಿ, ಪೂರ್ತಿ ಮುಗಿಸ್ಬಿಡ್ತೀನಿ ಕೇಳಿ, ಆಯ್ತಾ? ನಾನು ಆ ಪರಿವಾರವಾದ ಬಗ್ಗೆ ಹೇಳಬೇಕು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಕಾಂಗ್ರೆಸ್ ತಗೊಳ್ಳಿ ನೀವು. 1947 ಇಂದ ಇವತ್ತಿನವರೆಗೂ ನಾವು ಅಧ್ಯಕ್ಷರುಗಳು ಪಟ್ಟಿ ತೆಗೆದ್ರೆ ನಿಮ್ಗೆ ನೆಹರು ಬಿಟ್ರೆ ಇಂದಿರಾ ಗಾಂಧಿ, ಬಿಟ್ರೆ ರಾಜೀವ್ ಗಾಂಧಿ, ಬಿಟ್ರೆ ಸೋನಿಯಾ ಗಾಂಧಿ, ಬಿಟ್ರೆ ರಾಹುಲ್ ಗಾಂಧಿ, ಇವಾಗ ಖರ್ಗೆ ಅವರು ಕೊಟ್ಟಿದ್ದಾರೆ. ಅದೇ ನಮ್ಮ ತೆಗೆದು ನೋಡಿ ನೀವು ಅವತ್ತಿಂದಾನು ಅಷ್ಟೇ ಅಟಲ್ ಬಿಹಾರಿ, ಒಂದ್ ನಿಮಿಷ ಮಾತಾಡಬಾರ್ದು ಪ್ಲೀಸ್.
ಸೆಂಟ್ರಲ್ ಬೇರೆಯವರು ಆಗಿದ್ದಾರೆ, ಹೆಸರುಗಳನ್ನ ಕೊಡ್ತೀನಿ, ಬೇರೆಯವರು ಆಗಿದ್ದಾರೆ ಹೇಳಬೇಕಾಗ್ತದೆ.
ನೀವು ನಿಮ್ ಟೈಮ್ ಬಂದಾಗ ನೀವ್ ಹೇಳಿ, ನಿಮ್ ಟೈಮ್ ಬಂದಾಗ ನೀವ್ ಹೇಳ್ರಿ, ನಿಮ್ ಟೈಮ್ ಬಂದಾಗ ನೀವ್ ಹೇಳ್ರಿ.
ನರಸಿಂಹರಾಯನ ಅಧ್ಯಕ್ಷರು ಆಗಿದ್ರು, ದೇಶದ ಪ್ರಧಾನಿನೂ ಆಗಿದ್ರು, ಸುಳ್ಳು ಹೇಳಬಾರ್ದು. ನನ್ನ correction, I am
ಕೇಳಿಸ್ಕೊಳ್ಳಿ
okay okay
not stopping you, I am correcting you.
ಕೇಳಿಸ್ಕೊಳ್ಳಿ.
okay.
ನಮ್ಮಲ್ಲಿ ನೋಡಿ ಅಟಲ್ ಬಿಹಾರಿ ವಾಜಪೇಯಿ ಅವ್ರು ಯಾವ್ದೋ ಒಂದು ಕುಟುಂಬದಿಂದ ಬಂದವರಲ್ಲ. LK Advani ಅವರು ಅಷ್ಟೇ ಯಾವ್ದೋ ಕುಟುಂಬದಿಂದ ಬಂದವರಲ್ಲ. ತಿರ್ಗಾ ಬಂಗಾರು ಲಕ್ಷ್ಮಣ್, ಆಮೇಲೆ ಮುರಳಿ ಮನೋಹರ್ ಜೋಶಿ, ವೆಂಕಯ್ಯ ನಾಯ್ಡು, ನಿತಿನ್ ಗಡ್ಕರಿ, ರಾಜನಾಥ್ ಸಿಂಗ್, JP Nadda, Amit Shah, ಇವ್ರು ಯಾರು ಕೂಡ ಒಂದೇ ಕುಟುಂಬದಿಂದ ಬಂದ್ಬಿಟ್ಟು ಪಕ್ಷನ ಕೈಯಲ್ಲಿ ಹಿಡ್ಕೊಂಡಿಲ್ಲ. ಗೊತ್ತಾಯ್ತಲ್ಲ? ಇದು ನಿಜವಾದ ಪ್ರಜಾಪ್ರಭುತ್ವ. ಇದನ್ನೇ ನಾವು ಹೇಳ್ಕೊಂಡ್ ಬರ್ತಾ ಇರೋದು. ಹಾಗಂತ ನಾವು ಒಂದು ಪಕ್ಷ ಇಡೀ ಕುಟುಂಬದ ಕೈಲಿರೋದು ನಾವು ವಿರೋಧ ಮಾಡ್ತೀವಿ ಇವತ್ತು ಅಷ್ಟೇ, ಅದನ್ನ ನಾವು ಹೇಳ್ಕೊಂಡ್ ಬಂದಿರೋದು ಅಷ್ಟೇ. ತಿರ್ಗಾ ಯಡಿಯೂರಪ್ಪನವ್ರ ವಿಚಾರದಲ್ಲಿ ಅಷ್ಟೇ, ನೀವು ರಾಜ್ಯದಲ್ಲಿ ನೀವು ತೋರಿಸ್ತಾ ಇದ್ರೆ ಆಗ್ಲೇ ನಿಮ್ಗೆ ಯಡಿಯೂರಪ್ಪ ಅವ್ರ ಮಗ ರಾಘವೇಂದ್ರ, ವಿಜಯೇಂದ್ರ ಅಂತ ಹೇಳ್ಬಿಟ್ಟು ಕರೆಕ್ಷನ್ ಮಾಡ್ಕೊಳ್ಳಿ. ಯಡಿಯೂರಪ್ಪನವ್ರ ರಾಜಕೀಯ ನಿವೃತ್ತಿ ತಗೊಂಡ ಮೇಲೇನೆ ವಿಜಯೇಂದ್ರ ಅವರು ಟಿಕೆಟ್ ಸಿಕ್ಕಿದ್ದು, ಅದನ್ನ ಅರ್ಥ ಮಾಡ್ಕೊಬೇಕು.
ರಾಘವೇಂದ್ರ ಏನಾಗಿದ್ರು ಅವಾಗ?
ಅಲ್ಲಿವರೆಗೂ ಕೊಟ್ಟಿರ್ಲಿಲ್ಲ. ರಾಘವೇಂದ್ರ ಅವರು ಮೂರನೇ ಸಲ ಇವಾಗ, ರಾಘವೇಂದ್ರ ಅವರು ಮೂರನೇ ಸಲ ಇವಾಗ MP candidate, plus ಅವ್ರು ZP ನಲ್ಲಿ ಇದ್ರು ಅವರು
Parliamentary board member ಇದ್ದಾರೆ, ಎಲ್ಲಿ ನಿವೃತ್ತಿ ಆಗಿದ್ದಾರೆ?
ಹಾ,
ಶಿಕಾರಿಪುರದಲ್ಲಿ, ಅದನ್ನ ಮರಿಬಾರ್ದು. ಅವರೆಲ್ಲ ಕೆಳಮಟ್ಟದಿಂದ ಕೆಲಸ ಮಾಡ್ಕೊಂಡೆ ಇವತ್ತಿನವರೆಗೂ ಬಂದಿರೋದು.
ಓಕೆ
ರಾತ್ರೋರಾತ್ರಿ ಕಾಂಗ್ರೆಸ್ ಅವ್ರ ತರ ಇವಾಗ ಯಾರು ಈಶ್ವರ್ ಖಂಡ್ರೆ ಮಗ ಅಂತೆ, ಇನ್ನೊಬ್ರು ಯಾರದು ಜಾರಕಿಹೊಳಿ ಮಗ ಅಂತೆ, ಹಂಗೆಲ್ಲ ಬಂದವರಲ್ಲ.
ಸರಿ. ನಾನು ಒಂದು ಪ್ರಶ್ನೆಗೆ ಇಲ್ಲ, ಮೋಹನ್ ವಿಶ್ವ
ತಿರ್ಗಾ ತೇಜಸ್ವಿ ಸೂರ್ಯ ವಿಷಯ ಹೇಳಿದ್ರೆ ಕೇಳಿಸ್ಕೊಳ್ಳಿ, ತೇಜಸ್ವಿ ಸೂರ್ಯ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ನನ್ನ ಓಕೆ ಒಂದೇ ನಿಮಿಷ.
ABVP ನಲ್ಲಿ ಇದ್ದಂತವ್ರು Yuva Morcha state general secretary ಆಗಿದ್ದವರು ಅವರು, ಅದಾದ್ಮೇಲೆ MP ಆಗಿರೋದವರು.
ತೇಜಸ್ವಿ ಸೂರ್ಯ ವಿಷಯಕ್ಕೆ ಬರ್ತಿದ್ದೀರಲ್ವಾ? ಒಂದು ಮೋಹನ್ ವಿಶ್ವ ಒಂದೇ ಅಲ್ಲ ಒಂದೇ ಒಂದು ನಾನು ಎರಡು ಪ್ರಶ್ನೆಗೆ ಉತ್ತರ ಕೊಡ್ರಿ ಮೋಹನ್ ವಿಶ್ವ ಅವರೇ, ನಾನು ಎರಡು ಪ್ರಶ್ನೆಗೆ ಉತ್ತರ ಕೊಡಿ.
ನಾನು ಹೇಳೋದು
ಬೆಂಗಳೂರು ದಕ್ಷಿಣದ ವಿಷಯಕ್ಕೆ ಬಂದಾಗ ಕೊನೆ ಕ್ಷಣದವರೆಗೂ ತೇಜಸ್ವಿನಿ ಅನಂತಕುಮಾರ್ ಅವರ ಹೆಸರಿತ್ತು. ಕುಟುಂಬ ರಾಜಕಾರಣಕ್ಕೆ ಟಿಕೆಟ್ ಕೊಡಲ್ಲ ಅಂತ ಹೇಳಿ ಕೊಟ್ಟಿದ್ಯಾರಿಗೆ? ತೇಜಸ್ವಿ ಸೂರ್ಯ ಅವರಿಗೆ.
ಆ ಮಾನದಂಡವನ್ನ ಸುರೇಶ್ ಅಂಗಡಿ ವಿಚಾರದಲ್ಲಿ
ರವಿ ಸುಬ್ರಹ್ಮಣ್ಯ ಅವರು ಒಂದು
ಒಂದ್
ಮಾಡಲಿಲ್ಲ, ಅವ್ರ ಹೆಂಡತಿ ಕೊಡ್ತಾರೆ
ನಿಮಿಷ,
ನಿಮಿಷಕ್ಕೆ ಅವ್ರು ನನಗ್ ಪ್ರಶ್ನೆ
ಟಿಕೆಟ್ನ,
ಒಂದೇ
ಕೇಳಿರೋದು
ಅವ್ರಿಗೆ
ಒಂದ್ ನಿಮಿಷ.
ನಮ್ಮ
ಹೇಳ್ತಾ ಇದ್ದೀನಿ ನಾನು.
ಬೆಳಗಾವಿ ವಿಷಯಕ್ಕೆ ಬಂದಾಗ ಕುಟುಂಬ ರಾಜಕಾರಣಕ್ಕೆ ಟಿಕೆಟ್ ಕೊಡಲ್ಲ ಅಂದಾಗ ಮಂಗಳ ಅಂಗಡಿ ಅವರಿಗೆ ಕೊಟ್ರಿ.
ಪಕ್ಷದ ವಿಷಯ ಅದು.
ಈಶ್ವರಪ್ಪ ಅವರಿಗೆ ಟಿಕೆಟ್ ತಪ್ಪಿಸಿದಾಗ ಏನ್ ಹೇಳಿದ್ರು? ಮಗನಿಗೆ ಕೊಡಿ ಅಂತ ಹೇಳಿದ್ರೆ ಮಗನಿಗೆ ಕೊಡಲ್ಲ, ಕುಟುಂಬ ರಾಜಕಾರಣ ಅಂತ ಹೇಳಿ ಅವರ ಅನುಯಾಯಿ ಕೊಟ್ರು. ಅದೇ ಯಡಿಯೂರಪ್ಪ ಅವರ ವಿಷಯಕ್ಕೆ ಬಂದಾಗ ವಿಜಯೇಂದ್ರ ಅವರಿಗೂ ಟಿಕೆಟ್ ಕೊಟ್ರು, ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡಿದ್ರು. ಇದು ಕುಟುಂಬ ರಾಜಕಾರಣ ಅಲ್ವಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.